ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ. ಇದು ನಿಮ್ಮ ವಾಹಿನಿ, ಇದ್ದದ್ದು ಇದ್ದಾಗೆ.
ದಾಖಲೆಯ ಹದಿನಾರನೇ ಬಜೆಟ್ ಅಷ್ಟೇ ಅಲ್ಲ, ಕರ್ನಾಟಕದ ಇತಿಹಾಸದಲ್ಲೇ ಒಂದು ಮೈಲಿಗಲ್ಲು ಯಲ್ಲಪ್ಪ ಬಾಬರಿ. ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ತಮ್ಮ ಹದಿನಾರನೇ ಬಜೆಟ್ ಮಂಡಿಸಿದ್ದಾರೆ. ರಾಜ್ಯದ ಶೋಷಿತರು, ಹಿಂದುಳಿದ ವರ್ಗದವರು ಸೇರಿದಂತೆ ಎಲ್ಲ ವರ್ಗದ ಜನರ ಆಸೆ ಆಕಾಂಕ್ಷೆಗಳಿಗೆ ಸ್ಪಂದಿಸಿ ಏಳು ಕೋಟಿ ಕನ್ನಡಿಗರ ಭವಿಷ್ಯ ರೂಪಿಸುವ ಮಹತ್ವದ ಕಾರ್ಯವನ್ನು ಯಶಸ್ವಿಯಾಗಿ ನಿರ್ವಹಿಸಿದ್ದಾರೆ. ಉತ್ತಮ ಬಜೆಟ್ ಮಂಡನೆ ಮಾಡಿರುವುದು ಇವರಿಗೆ ಐದು ವರ್ಷಗಳ ಅವಧಿಯವರೆಗೆ ಮುಖ್ಯಮಂತ್ರಿಗಳಾಗಿ ಸಿದ್ದರಾಮಯ್ಯನವರೇ ಮುಂದುವರಿಯಲಿ ಎಂದು ಗದಗ ತಾಲೂಕಿನ ತಿಮ್ಮಾಪುರ ಗ್ರಾಮದಲ್ಲಿ ಶ್ರೀ ಮಾರುತೇಶ್ವರ ದೇವಸ್ಥಾನದಲ್ಲಿ ಸಿದ್ದರಾಮಯ್ಯ ಅಭಿಮಾನಿಗಳು ವಿಶೇಷ ಪೂಜೆ ಸಲ್ಲಿಸಿ ಸಿಹಿ ಹಂಚಿ ಸಂಭ್ರಮಿಸಿದರು. ಈ ಸಂದರ್ಭದಲ್ಲಿ ರೈತ ಸಂಘದ ಗದಗ ಜಿಲ್ಲಾ ಅಧ್ಯಕ್ಷರಾದ ಯಲ್ಲಪ್ಪ ಎಚ್ ಬಾಬರಿ, ಶರಣಪ್ಪ ಜೋಗಿನ, ರವಿ ಗಂಗಾರಾತ್ರಿ, ಉದಯ ಮಸಾರಿ, ಚಿನ್ನಪ್ಪ ಬಿಸನಹಳ್ಳಿ, ಹುಚ್ಚೀರಪ್ಪ ಬಾಬರಿ, ಶಿವಕುಮಾರ ಯತ್ನಟ್ಟಿ, ಚನ್ನಪ್ಪ ಗದಗ, ಕುಶಾಲ ಗಂಗರಾತ್ರಿ, ಮಹಾಂತೇಶ ದೇವರವರ ಹಾಗೂ ಅರ್ಚಕರಾದ ವೆಂಕಟೇಶ ಪೂಜಾರ ಪಾಲ್ಗೊಂಡಿದ್ದರು.
ಕರ್ನಾಟಕ ರಾಜ್ಯದ ಘನತೆವೆತ್ತ ಮುಖ್ಯಮಂತ್ರಿಗಳ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು ಇಂದು ಕರ್ನಾಟಕ ರಾಜ್ಯದ ಹದಿನಾರನೇ ಬಜೆಟ್ ಮಂಡನೆ ಮಾಡುವುದರ ಮೂಲಕ ಇಡೀ ನಮ್ಮ ರಾಜ್ಯಕ್ಕೆ ಒಂದು ಒಂದು ಉತ್ತಮವಾದಂಥ ಬಜೆಟ್ ನೀಡಿ ಅವರು ಹ್ಯಾಟ್ರಿಕ್ ಅನ್ನು ಸಾಧಿಸಿದ್ದಾರೆ. ಈ ಹ್ಯಾಟ್ರಿಕ್ ಬಜೆಟ್ ಮಾಡಿದುದರ ಮೂಲಕ ನಾವು ತಿಮ್ಮಾಪುರ ಗ್ರಾಮದಲ್ಲಿ ಅನೇಕ ಸಿದ್ದರಾಮಯ್ಯನ ಅಭಿಮಾನಿಗಳು ಕೂಡಿ ನಮ್ಮ ಗ್ರಾಮದ ಶ್ರೀ ಮಾರುತೇಶ್ವರ ದೇವಸ್ಥಾನದಲ್ಲಿ ಒಂದು ವಿಶೇಷ ಪೂಜೆ ಮಾಡುವುದರ ಮೂಲಕ ಎಲ್ಲರೂ ಸಿಹಿ ಹಂಚಿ ಅವರು ಸಿದ್ದರಾಮಯ್ಯನವರು ತಮ್ಮ ಜನಪರ ಆಡಳಿತ ಮತ್ತು ಜ ಜನರಿಗೆ ನೀಡುವಂಥ ಬಜೆಟ್ನಲ್ಲಿ ಎಲ್ಲ ನಮ್ಮ ಕರ್ನಾಟಕ ರಾಜ್ಯದ ಸಾಮಾನ್ಯ ಜನರಿಗೂ ಒಂದು ಯೋಗ್ಯವಾದ ಬಜೆಟ್ ಅನ್ನು ಈ ಸಂದರ್ಭದಲ್ಲಿ ಮಾಡಿದ್ದಾರೆ ಅಂತಂದು ನಾವು ಶ್ರೀ ಮಾರುತೇಶ್ವರನ ಸನ್ನಿಧಿಯಲ್ಲಿ ಬಂದು ಒಂದು ವಿಶೇಷ ಪೂಜೆ ಸಲ್ಲಿಸುವುದರ ಮೂಲಕ ನಾವು ಇಡೀ ನಮ್ಮ ಗ್ರಾಮದ ಅಭಿಮಾನಿಗಳು ಒಂದು ಅಭಿನಂದನೆಗಳನ್ನು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮುಖ್ಯಮಂತ್ರಿಗಳಿಗೆ ಈ ಸಂದರ್ಭದಲ್ಲಿ ಸಲ್ಲಿಸುವುದರ ಮೂಲಕ ಅವರು ನೀಡುವಂತಹ ಬಜೆಟ್ ನಮ್ಮ ಕರ್ನಾಟಕ ರಾಜ್ಯದ ಒಳಿತಿಗಾಗಿ ಇದೆ ಅಂತಂದು ನಾವು ಇಂದು ಶ್ರೀ ಮಾರುತೇಶ್ವರನ ಸನ್ನಿಧಿಯಲ್ಲಿ ಒಂದು ಪೂಜೆ ಸಲ್ಲಿಸುವುದರ ಮೂಲಕ ಈ ಒಂದು ಹದಿನಾರನೇ ಬಜೆಟ್ಗೆ ನಾವು ಪ್ರೋತ್ಸಾಹ ನೀಡಿ ನೀಡಿವೆಂದು ಈ ನಮ್ಮ ಟಿವಿ ಮಾಧ್ಯಮದ ಮೂಲಕ ಹೇಳಿಕೊಳ್ಳುತ್ತೇವೆ.
ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಶ್ರೀ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಇವತ್ತಿಗೆ ಹದಿನಾರನೇ ಬಜೆಟ್ ಅನ್ನು ಮಂಡನೆ ಮಾಡಿರುವ ಕಾರಣದಿಂದ ನಾವು ಗದಗ ತಾಲೂಕಿನ ತಿಮ್ಮಾಪುರ ಗ್ರಾಮದಲ್ಲಿ ಶ್ರೀ ಮಾರುತೇಶ್ವರನ ದೇವಸ್ಥಾನದ ಹತ್ರ ಬಂದರು. ಅವರು ನಾವು ಬಂದು ವಿಶೇಷ ಒಂದು ಪೂಜೆಯನ್ನು ಮಾಡಿ ಸಿಹಿಯನ್ನು ಹಂಚಿ ಎಲ್ಲ ತಿಮ್ಮಾಪುರ ಗ್ರಾಮಸ್ಥರು ಒಂದು ವಿಜಯವನ್ನು ಈ ಸಂತಸವನ್ನು ಆಚರಿಸುತ್ತಾ ಇದ್ದೀವಿ.
ನಿಮ್ಮ ಹೆಸರು?
ನಮ್ಮ ಹೆಸರು ಉದಯ್ ಕುಮಾರ್ ಅಂತ ಸರ್.
ರೈಟ್.
ಸಿದ್ದರಾಮಯ್ಯ ಸಾಹೇಬರಿಗೆ ವಿಶೇಷ ಮಾರುತಿ ಆಂಜನೇಯ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಕಲಿಸಿ ಇಡೀ ಊರಿಗೆ ಒಂದು ಸಿಹಿ ಆಚರಣೆ ಮಾಡಿ ಹದಿನಾರನೇ ಬಜೆಟ್ ಓಪನ್ ಮಾಡಿ ವಿಶೇಷ ವಿಶ್ವ ದಾಖಲೆಯಲ್ಲಿ ದಾಖಲೆ ಮಾಡೋದಕ್ಕೆ ಇಲ್ಲಿ ವಿಶೇಷ ಪೂಜೆ ಮಾಡಿ ಎಲ್ಲರಿಗೆ ಸ್ವೀಟ್ ಹಂಚಿ ಅತಿ ಒಂದು ಏನೋ ಖುಷಿ ಸುದ್ದಿ ಖುಷಿ ಸುದ್ದಿ ಅಂತ ಹೇಳತ್ತೆ ನಾನು ಇದು ಮಾತಲ್ಲಿ ಹೇಳ್ತೇನೆ.
ಸಂತೋಷ, ಖುಷಿಯಾಗಿದೆ.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.